ಬ್ರಹ್ಮ ಶ್ರೀ ಬಿಲ್ಲವ ವೇದಿಕೆ ಮುಡಿಪು ವಲಯ ಇದರ ವಾರ್ಷಿಕ ಮಹಾಸಭೆ ಮತ್ತು ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಡಿಸೆಂಬರ್ 8ರ ಭಾನುವಾರ ಹೂ ಹಾಕುವ ಕಳ್ಳು ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಆರಂಭಗೊಂಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಉಳ್ಳಾಲ ವಲಯದ ಅಧ್ಯಕ್ಷರಾಗಿರುವಂತಹ ಕೆಟಿ ಸುವರ್ಣ ಅವರು ವಹಿಸಿಕೊಂಡರು. ಮುಖ್ಯ ಅತಿಥಿಗಳಾಗಿ ವಿಶ್ವನಾಥ ಅಮೀನ್, ಬಿಎಸ್ಎನ್ಎಲ್ನ ನಿವೃತ್ತ ಅಧಿಕಾರಿಗಳು ಮತ್ತು ಸೀನಾ ಪೂಜಾರಿ ತಚ್ಚಾಲು ಹಾಗೂ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಮುಡಿಪು ವಲಯದ ಅಧ್ಯಕ್ಷರಾದ ಯೋಗೇಶ್ ಪೂಜಾರಿ ಬೋಳೂರು ಭಾಗವಹಿಸಿದ್ರು. ಕಾರ್ಯಕ್ರಮವನ್ನ ವೇದಿಕೆಯ ಪ್ರಧಾನ ಕಾರ್ಯದರ್ಶಿಗಳಾದ ದಿವಾಕರ್ ಪೂಜಾರಿ ಬಾಲೆಪುನಿ ಇವರು ನಿರೂಪಿಸಿದ್ರು ಹಾಗೂ ಎಲ್ಲಾ ಗಣ್ಯರನ್ನ ಸ್ವಾಗತಿಸಿದ್ರು. ಎಲ್ಲಾ ಅತಿಥಿಗಳಿಗೂ ಗುಲಾಬಿ ಹೂವನ್ನ ಕೊಟ್ಟು ಸ್ವಾಗತಿಸಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ನಮ್ಮನ್ನ ಅಗಲಿದ ಮಹಾನ್ ಚೇತನಗಳಿಗೆ ಶ್ರದ್ಧಾಂಜಲಿಯನ್ನ ಕೋರಲಾಯಿತು. ಕಾರ್ಯಕ್ರಮವನ್ನ ದಿಶಾ ಸಹೋದರಿಯರು ಪ್ರಾರ್ಥನೆಯ ಮೂಲಕ ಆರಂಭಿಸಿದ್ರು. ಗಣ್ಯರ ಉಪಸ್ಥಿತಿಯಲ್ಲಿ ದೀಪ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಮುಖ್ಯ ಅತಿಥಿಗಳಾಗಿ ಬಂದಂತಹ ವಿಶ್ವನಾಥ ಅಮೀನ್ ರವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ್ರು. ಬಿಲ್ಲವ ಸಮಾಜ ಹಿಂದಿನ ಕಾಲದಲ್ಲಿ ಯಾವ ರೀತಿ ಕಷ್ಟಗಳನ್ನ ಅನುಭವಿಸ್ತಿತ್ತು, ಹಿಂದಿನ ಕಾಲದಲ್ಲಿ ಬಿಲ್ಲವರ ಸ್ಥಾನಮಾನ, ಈಗ ನಮ್ಮ ಬಿಲ್ಲವರ ಸ್ಥಾನಮಾನದ ಬಗ್ಗೆ ವಿವರವಾಗಿ ತಿಳಿಸಿಕೊಟ್ರು. ಜೊತೆಗೆ ಬಿಲ್ಲವರ ಒಗ್ಗಟ್ಟಿನ ಕುರಿತು ವಿವರಿಸಿದ್ರು. ಅಷ್ಟೇ ಅಲ್ಲದೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಕುರಿತು ಕೆಲವು ಪ್ರಶ್ನೆಗಳನ್ನ ಕೇಳಿದ್ರು. ಉತ್ತರಿಸಿದಂತಹ ಸಭಿಕರಿಗೆ ತಮ್ಮ ಸ್ವಯಂ ಹಣವನ್ನ ಬಹುಮಾನವಾಗಿ ನೀಡಿ ಗೌರವಿಸಿದ್ರು. ನಂತರ ಮತ್ತೊಬ್ಬ ಮುಖ್ಯ ಅತಿಥಿ ಸೀನಾ ಪೂಜಾರಿ ತಚ್ಚಾಲು ಇವರು ಮಾತನಾಡಿ, ಬಿಲ್ಲವ ಸಂಘ ಮುಡಿಪು ವಲಯದಲ್ಲಿ ನಾವು ಯಾವ ರೀತಿ ಒಗ್ಗಟ್ಟಾಗಿರಬೇಕು ಎಂದು ತಿಳಿ ಹೇಳಿಕೊಟ್ರು. ಮತ್ತೊಬ್ಬ ಅತಿಥಿ ವೇದಿಕೆ ಅಧ್ಯಕ್ಷರಾದ ಯೋಗೀಶ್ ಬೋಳೂರು ಒಂದು ವರ್ಷದಲ್ಲಿ ತನ್ನ ಅಧಿಕಾರ ಅವಧಿಯಲ್ಲಿ ಯಾವ ರೀತಿ ವೇದಿಕೆ ಕೆಲಸ ಕಾರ್ಯಗಳನ್ನು ನಡೆಸಿದೆ ಎಂದು ತಿಳಿಸಿದರು. 2023-24ರ ವರ್ಷದಲ್ಲಿ ಬಿಲ್ಲವ ವೇದಿಕೆಯ ಕಾರ್ಯಚಟುವಟಿಕೆ ಕುರಿತು ಪ್ರಧಾನ ಕಾರ್ಯದರ್ಶಿ ದಿವಾಕರ್ ಪೂಜಾರಿ ಬಾಲೆಪುಣಿ ಇವರು ಸಭೆ ವಿವರವನ್ನ ಸಭಿಕರ ಮುಂದೆ ಇಟ್ಟರು. ಇನ್ನು ಕೋಶಾಧಿಕಾರಿ ಬೇಬಿರಾಜ್ ಮುಡಿಪು ಇವರು ಒಂದು ವರ್ಷದ ಹಣಕಾಸಿನ ಖರ್ಚು ವೆಚ್ಚಗಳ ಕುರಿತು ವಿವರಣೆಗಳನ್ನ ನೀಡಿದರು. ತದನಂತರ ವೇದಿಕೆಯಲ್ಲಿ 2024-25ನೇ ಸಾಲಿನ ಕಾರ್ಯಕಾರಿ ಕಮಿಟಿಯ ಪದಾಧಿಕಾರಿಗಳ ಆಯ್ಕೆ ಆರಂಭಗೊಂಡಿತು. ಮೊದಲಿಗೆ ನೂತನ ಅಧ್ಯಕ್ಷರ ಆಯ್ಕೆಯ ಹೆಸರನ್ನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಕೆಟಿ ಸುವರ್ಣ ಅವರು ಘೋಷಿಸಿದ್ರು. ತದನಂತರ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ದಿವಾಕರ್ ಪೂಜಾರಿ ಬಾಲೆಪುಣಿ ಇವರು ವೇದಿಕೆಯ ಇತರೆ ಪದಾಧಿಕಾರಿಗಳ ಹೆಸರನ್ನ ಓದಿ ಹೇಳಿದ್ರು. ಇನ್ನು ನೂತನ ಅಧ್ಯಕ್ಷರಾಗಿ ಲೋಕೇಶ್ ಕೂಟತಾಜೆ ಆಯ್ಕೆಗೊಂಡ್ರು ಮತ್ತು ಸಭೆಯಲ್ಲಿರುವ ಎಲ್ಲಾ ಸಭಿಕರು ಚಪ್ಪಾಳೆ ತಟ್ಟುವ ಮೂಲಕ ಅದನ್ನ ಅನುಮೋದಿಸಿದ್ರು. ನೂತನ ಅಧ್ಯಕ್ಷರಾದ ಲೋಕೇಶ್ ಕೂಟತ್ತಾಜೆಯವರು ಅಧ್ಯಕ್ಷ ಸ್ಥಾನ ಸ್ವೀಕರಿಸಿದ ಭಾಷಣವನ್ನ ಮಾಡಿದ್ರು. ಮುಂದಿನ ದಿನದಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಎಂಬುದನ್ನ ತಿಳಿಸಿದ್ರು. ಇದನ್ನ ಕಾರ್ಯಗತಗೊಳಿಸಲು ಬಿಲ್ಲವ ಸಮುದಾಯದ ಸಹಕಾರವನ್ನ ಕೇಳಿದ್ರು. ಇನ್ನು ಉಳ್ಳಾಲದಲ್ಲಿ ನಡೆಯಲಿರುವ ಕ್ರೀಡಾಕೂಟದ ಆಮಂತ್ರಣ ಪತ್ರಿಕೆಯನ್ನ ಅಧಿಕೃತವಾಗಿ ಕೆಟಿ ಸುವರ್ಣ ಅವರು ನೂತನ ಅಧ್ಯಕ್ಷರು ಹಾಗೂ ವೇದಿಕೆಯ ಮಾಜಿ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ನೀಡಿದ್ರು. ಕಾರ್ಯಕ್ರಮದ ಅಂತ್ಯದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷರಾದ ಕೆಟಿ ಸುವರ್ಣ ಅವರು ಅಧ್ಯಕ್ಷೀಯ ಭಾಷಣವನ್ನ ಮಾಡಿದ್ರು. ವೇದಿಕೆಯ ಆರಂಭದ ಹಂತದಲ್ಲಿ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ, ಮುಂದೆ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವುದರೊಂದಿಗೆ ನೂತನ ಅಧ್ಯಕ್ಷರು ಇರುವ ಹಲವಾರು ಸವಾಲುಗಳ ಕುರಿತು ವಿವರಿಸಿದ್ರು. ಜೊತೆಗೆ ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿಯ ಕುರಿತು ವಿವರಿಸಿದ್ರು. ಅದರ ಪ್ರಯೋಜನವನ್ನ ಬಿಲ್ಲವರು ಪಡೆಯಬೇಕೆಂದು ಮನವಿ ಮಾಡಿದ್ರು.
ಇನ್ನು ಕಾರ್ಯಕ್ರಮದ ಅಂತ್ಯದಲ್ಲಿ ದಿವಾಕರ್ ಪೂಜಾರಿ ಬಾಲೆಪುಣಿಯವರು ಎಲ್ಲರಿಗೂ ಧನ್ಯವಾದವನ್ನ ಅರ್ಪಿಸಿದರು. ಸಭೆಯಲ್ಲಿ ವೇದಿಕೆಯ ಹಿತೈಷಿಗಳಾದ ಕೆಪಿ ಸುರೇಶ್ ಭಾಗವಹಿಸಿದರು. ಇವರೊಂದಿಗೆ ಜೀವನ್ ಕುಮಾರ್ ತೊಕ್ಕೊಟ್ಟು, ಆನಂದ್ ಅಸೈಗೋಳಿ, ಹರೀಶ್ ಮುಂಡೋಳಿ, ಗೋಪಾಲ್ ಪೂಜಾರಿ ಟಿಜಿ ಕಟ್ಟೆ ಹಾಗೂ ಇನ್ನು ಅನೇಕ ಗಣ್ಯರು ಭಾಗವಹಿಸಿದರು. ಕಾರ್ಯಕ್ರಮದ ಅಂತ್ಯದಲ್ಲಿ ಗ್ರಾಮ ಚಾವಡಿ ನಾರಾಯಣ ಗುರು ಸೇವಾ ಸಂಘದ ಪದಾಧಿಕಾರಿಗಳು ಆಗಮಿಸಿದರು. ಡಿಸೆಂಬರ್ ಅಂತ್ಯದಲ್ಲಿ ನಾರಾಯಣ ಗುರುಗಳ ಕಂಚಿನ ಪ್ರತಿಮೆಯ ಉದ್ಘಾಟನಾ ಸಮಾರಂಭದ ಆಮಂತ್ರಣ ಪತ್ರವನ್ನ ವೇದಿಕೆಯ ಅಧ್ಯಕ್ಷರಿಗೆ ಮತ್ತು ನೆರೆದಿರುವ ಎಲ್ಲಾ ಬಿಲ್ಲವ ಕುಟುಂಬಕ್ಕೆ ನೀಡಿದ್ರು. ಜೊತೆಗೆ ಸುಮಾರು 125 ಹೆಚ್ಚು ಬಿಲ್ಲವ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಬಂದಂತ ಎಲ್ಲರಿಗೂ ಉಪಹಾರ ಹಾಗೂ ಪಾನೀಯದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು.